ಹಾಯ್ ಫ್ರೆಂಡ್ಸ್, ಈಗ ನಾನು ಚಕ್ಲಿ ಹೇಗೆ ಮಾಡೋದು ಅಂತ ಹೇಳ್ತೀನಿ, ಸ್ಕಿಪ್ ಮಾಡದೆ ನೋಡ್ತಾ ಇರಿ. ಮೊದಲಿಗೆ ಅಕ್ಕಿ ಹಿಟ್ಟನ್ನ ಹೀಗೆ ಸೋಸ್ಕೋಬೇಕು. ನಾನು ಮನೆಯಲ್ಲೇ ಒಂದು ಸೇರಷ್ಟು ಅಕ್ಕಿಯನ್ನು ಒಮ್ಮೆ ಬೀಸ್ಕೊಂಡು ಹಿಟ್ಟು ಮಾಡಿ ಇಟ್ಕೊಂಡು ಮನೇಲಿ ಇಟ್ಟಿರ್ತೀನಿ. ಅಕ್ಕಿ ಹಿಟ್ಟನ್ನ ಈ ಥರ ಸೋಸ್ಕೊಂಡ್ಬಿಟ್ಟು ಇದಕ್ಕೆ ಪುಟಾಣಿ ಪುಡಿಯನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ನಾವೆಷ್ಟು ಅಕ್ಕಿ ಹಿಟ್ಟು ತೊಗೊಂಡಿರ್ತೀವೋ ಅದರಲ್ಲಿ ಚಾರಣೆ ಭಾಗದಷ್ಟು ಪುಟಾಣಿ ಪುಡಿಯನ್ನು ಹಾಕ್ಕೊಳ್ಬೇಕು. ಮತ್ತು ಉಪ್ಪು ಹಾಕ್ಕೋಬೇಕು, ಮೆಣಸಿನ್ಕಾಯಿ ಪುಡಿ, ಖಾರ ಪುಡಿ, ಅಜವಾನ ಹಾಕ್ಕೊಳ್ಬೇಕು. ಮತ್ತು ಎಳ್ಳು ಹಾಕ್ಕೋಬೇಕು. ಬಿಳಿ ಎಳ್ಳು ಹಾಕಿದರೆ ಚೆನ್ನಾಗಿರುತ್ತೆ. ಇದನ್ನು ಹೀಗೆಲ್ಲ ಮಿಕ್ಸ್ ಮಾಡ್ಕೊಳ್ಬೇಕು. ಇದಕ್ಕೆ ಈ ರೀತಿ ನೀರನ್ನು ಕುದಿಸ್ಕೊಂಡು ಈ ನೀರಿನಲ್ಲಿ ಹಿಟ್ಟನ್ನು ನಾದಬೇಕು. ಈಗ ನೋಡಿ, ಬಿಸಿ ನೀರು ಹಾಕ್ತಾಯಿದ್ದೀನಿ. ಇದನ್ನು ಕೈಯಿಂದ ಕಲಸೋಕ್ಕಾಗಲ್ಲ, ಸುಡ್ತಾ ಇರುತ್ತೆ ಅಲ್ವ, ಅದಕ್ಕೆ ಸ್ವಲ್ಪ ಸ್ಪೂನ್ ತೊಗೊಂಡು ಈ ಥರ ಮಾಡ್ಕೊಳ್ಬೇಕು. ಈ ರೀತಿ ಮಾಡಿಕೊಂಡು ಆಮೇಲೆ ತಣ್ಣೀರಿಂದ ಚೆನ್ನಾಗಿ ನಾದ್ಕೊಳ್ಬೇಕು. ಈ ರೀತಿ ಹಿಟ್ಟನ್ನು ನಾದಿಟ್ಟು ಇದ್ರ ಮೇಲೆ ಮುಚ್ಕೊಂಡು ಒಂದು ಗಂಟೆ ಬಿಡಬೇಕು. ಹಿಟ್ಟು ಚೆನ್ನಾಗಿ ನೆನಿಬೇಕು. ಆಮೇಲೆ ಅಂದ್ರೇ ಚಕ್ಲಿ ಚೆನ್ನಾಗಿ ಬರುತ್ತೆ. ಈಗ ಆದಮೇಲೆ ಎಣ್ಣೆ ಕಾಯಕ್ಕೆ ಇಡಬೇಕು. ಎಣ್ಣೆ ಚೆನ್ನಾಗಿ ಕಾಯ್ದು ನೋಡ್ಕೋಬೇಕು. ಎಣ್ಣೆ ಚೆನ್ನಾಗಿ ಕಾದಿದೆ. ನಾನು ಮ ಬೇರೆ ಕಟ್ಟಬೇಕಾದ್ರೆ, ಅಂದರೆ ಈಗ ಫಂಕ್ಷನ್ಗಳಿಗೆ ಕೊಡಬೇಕಾದ್ರೆ ರೌಂಡಾಗಿ ಹಾಕಿ ಮಾಡಿಕೊಡ್ತಾರೆ. ನಾನು ಮನೆಯಲ್ಲೇ ತಿನ್ನೋದಕ್ಕೆ ಮಾಡ್ತಾ ಇರೋದ್ರಿಂದ ನಾನು ಯಾವ ಶೇಪು ಯೂಸ್ ಮಾಡ್ತಿಲ್ಲ, ಸುಮ್ಮನೆ ನಾರ್ಮಲ್ ಹಾಕ್ತಿದ್ದೀನಿ. ಈ ಥರ ಮಾಡಿದ್ರೆ ಟೈಮ್ ಸೇವ್ ಆಗುತ್ತೆ ನಮಗೆ. ಅದು ಹೇಗೆ ಅಂತ ತೋರಿಸ್ತೀನಿ ನೋಡಿ. ಈಗ ಕಾದಿದೆ, ಇದನ್ನು ತಿರುಗಿಸಿ ಹಾಕಬೇಕು. ಎರಡು ಕಡೆ ಚೆನ್ನಾಗಿ ಈ ಥರ ಎಣ್ಣೆಲಿ ಕರಿಬೇಕು. ಈ ಥರ ಎಣ್ಣೆ ಚೆನ್ನಾಗಿ ಕರೆದ್ರೇ ಗಟ್ಟಿಯಾಗಿ ಕ್ರಿಸ್ಪಿಯಾಗಿ ಚೆನ್ನಾಗಿ ಟೇಸ್ಟ್ ಬರುತ್ತೆ. ನೋಡಿ, ಈಗ ಫುಲ್ಲಾಗಿ ಕರೆದು ಈ ಥರ ಈ ರೀತಿ ಕೆಂಪಗಾಗಿದೆ. ಇದನ್ನು ತೆಗೆದು ಒಂದು ಪೇಪರ್ ಮೇಲೆ ಹಾಕ್ಬೇಕು. ಅಂದ್ರೇ ಎಣ್ಣೆ ಕೆಳಗಡೆ ಒಟ್ಟು ಪೇಪರ್ ಅನ್ನುತ್ತೆ. ಇದೇ ರೀತಿ ಇನ್ನೂ ಹಲವು ವಿಡಿಯೋಗಳನ್ನು ಮಾಡಿ ಹಾಕ್ತಾಯಿರ್ತೀನಿ. ಸಬ್ಸ್ಕ್ರೈಬ್ ಮಾಡಿ.